ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅದು ನಮ್ಮ ಸಂಸ್ಕಾರ. ಹೆಂಗೈತ್ರಿ? ಚಲೋ ಐತಲ್ರಿ ಇದು? ಒಂಥರ ಚಲೋ ಐತೆ ಅಂಥೇಳಿ ಅನ್ನಿಸ್ತ. ಎಲ್ಲೇ ಕೇಳಿದ್ದೆ, ಹಂಗೆ ಒಂದ್ಸಲ ನಾನು ಟ್ರೈ ಮಾಡಬೇಕು ಅಂಥೇಳಿ ಅನ್ನಿಸ್ತ. ಎಲ್ಲರಿಗೂ ನಮಸ್ಕಾರ, ಅದು ನಮ್ಮ ಸಂಸ್ಕಾರ. ಚಂದ ಐತಲ್ರಿ ಒಂಥರ. ಹಾಗಾಗಿ ಇವತ್ತು ಟ್ರೈ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ, ಟ್ರೈ ಮಾಡಿದ್ದೆ ನೋಡಿರಿ. ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಒಳಗೆ ಹೇಳ್ರಿ, ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ. ಹಂಗೆ ಮೊದ್ಲೇಕ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ನಿಮಗೆ ಸ್ವಲ್ಪರ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಏನಂತ ಹೇಳಿದ್ರೆ, ನಾನು ಇವತ್ತು ನನ್ನ ಈ ವಿಡಿಯೋದಾಗ ಎರಡು ದಿವಸದ ವ್ಲಾಗ್ನು ನಾನು ಶೇರ್ ಮಾಡ್ಕೊಳತ್ತೇನೆ ನೋಡಿರಿ. ಒಂದು ಶುಕ್ರವಾರ ಆಮೇಲೆ ಶನಿವಾರ ಎರಡು ದಿವ್ಸದ್ದು ಐತ್ರಿ ಈ ಒಂದು ವ್ಲಾಗ್ ಒಳಗೆ. ಈಗ ನೀವು ನೋಡತ್ತಿದ್ದ ಶುಕ್ರವಾರದ, ಶುಕ್ರವಾರ ಸಂಜೆ ಮುಂದೆ ನಾನು ಈ ಎಲ್ಲ ವಿಡಿಯೋನು ಮಾಡ್ಕೊಂಡಂಥದ್ದು ನೋಡಿರಿ. ಆಮೇಲೆ ಇದನ್ನು ನಾನು ಹಳೆ ವಿಡಿಯೋದಾಗೂ ಒಂದು ಸ್ವಲ್ಪ ತೋರಿಸ್ಕೊಂಡಿದ್ದೆ ಅಂತ ಅಂದ್ರೆ ಪುಂಡಿ ಸೊಪ್ಪಿನ ಗಿಡ ಎಲ್ಲ ಹಚ್ಚಿದ್ವಿ ಅಂಥೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ. ಊರಿಂದ ತೊಗೊಂಡು ಬಂದಿದ್ದೆ. ಅವು ಹಂಗೆ ಬೇರಿತ್ತು. ನಮ್ಮ ಮನೆಯವ್ರಿಗೆಲ್ಲ ಈ ಪುಂಡಿ ಸೊಪ್ಪಿನ ಪಲ್ಯ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಕಡೆ ಅಂಥೇಳಿ ಅವನ್ನೆಲ್ಲ ತೊಗೊಂಬಂದಿದ್ವಿ. ಅದನ್ನ ಹಚ್ಚಿದ್ದೆಲ್ಲನೂ ನಿಮ್ಮ ಜೊತೆಗೆ ನಾನು ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೂ ಇತ್ತು ನೋಡಿರಿ. ಆ ವಿಡಿಯೋನ ಎಲ್ಲರೂ ನೋಡ್ಕೊಂಡು ಬರ್ರಿ. ಹಂಗೆ ಅವಾಗ ಹಚ್ಚಿದಾಗ ಇನ್ನೂ ಸಣ್ಣ ಸಣ್ಣ ಗಿಡ ಇತ್ತು ರೀ. ಅದ್ರಾಗ ಏನು ಮಿಸ್ಟೇಕ್ ಮಾಡಿದ್ವಿ ಅಂತಂದ್ರೆ, ಆ ಗಿಡಗಳ್ನ ನಾವು ಸ್ವಲ್ಪ ದೂರ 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 ಹಚ್ಚಿದ್ರೆ ಅವು ಲಘು ಬೆಳೀತಿದ್ವು, ಲಘು ಲಘು ದೊಡ್ಡವಾಕ್ಕಿದ್ವು ರೀ. ಏನು ಮಾಡಿಬಿಟ್ಟಿದ್ವಿ ಅಂತಂದ್ರೆ ಅವನ್ನ ಎಲ್ಲನೂ ಗುಂಪಿ ಗುಂಪಿ ಹೆಂಗಿರ್ತೈತಲ್ಲ ಹಂಗೆ ಹಚ್ಚಿಬಿಟ್ಟಿದ್ವಿ. ಅಂದ್ರೆ ಒಂದು ಅಂತಂದ್ರೆ ಬೆಳಿತೈತೋ ಇಲ್ಲೋ ಅನ್ನೋದು ಒಂದು ಡೌಟ. ಆಮೇಲೆ ಏನೇ ಮಾಡಿದ್ರೂ ಇಲ್ಲಿ ಬರ್ತಿರಂಗಿಲ್ಲ ರೀ. ಅಂದ್ರೆ ಬರ್ತೈತೆ ಬೆಳೆ, ಒಂದು ಇಲಿ ಹೆಗ್ಗಣ ಇಲ್ಲ ದನ ಹಿಂಗೆ ಏನಾರ ಒಂದು ಮಂಗ್ಯ ಏನಾರ ಒಂದು ಬಂದು ಅದನ್ನು ಹಾಳು ಮಾಡಿ ಹಾಕಿಬಿಡ್ತೈತೆ. ಹೀಗಾಗಿ ಬರ್ತೈತೋ ಇಲ್ಲೋ ಅನ್ನೋ ಒಂದು ಡೌಟ್ ಒಳಗನ ನಾವು ಈಗೆಲ್ಲ ಪುಂಡಿ ಸೊಪ್ಪಿನ ಗಿಡನ ಹಚ್ಚಿದ್ವಿ ರೀ. ಊರಿಗೆ ಹೋದಾಗ ತೊಗೊಂಡು ಬಂದಿದ್ದಿತ್ತು, ಅದು ಬೇರಿತ್ತಲ್ಲ ಹೆಂಗೂ ಹಚ್ಚಿ ನೋಡೋನು ಅಂಥೇಳಿ ಹಚ್ಚಿತ್ತು. ಅದು ಚಲೋ ಬಂದಿತ್ತು ರೀ. ಅದು ಗುಂಪೇನು ಹಚ್ಚಿದ್ವಲ್ಲ, ಹಾಗಾಗಿ ಅದು ಲಘು ಲಘು ಬೆಳ್ಯಾಕೆ ಅದಕ್ಕೆ ಆಗಿಲ್ಲ ರೀ ಅದು. ಇಲ್ಲ ಅಂತಂದ್ರೆ ಭಾಳ ಚಲೋ ಬೆಳಿತಿತ್ತು ಅದು, ಇನ್ನೂ ಇನ್ನೂ ದೊಡ್ಡದಕ್ಕಿತ್ತು, ಆ ರೀತಿ ಆಕ್ಕಿತ್ತು ನೋಡಿರಿ. ಹಂಗೆ ನನ್ಗೆ ಅದು ಏನಂತ ಹೇಳಿದ್ರೆ ಇನ್ನೂ ಅಷ್ಟು ಬಲ್ತಿಲ್ಲ ರೀ ಅದು ಗಿಡಗಳೆಲ್ಲ ಅವು ಇನ್ನೂ ಎಳೇದೈತೆ ಅದು. ಬಲತ್ರ ಪಲ್ಯ ಈಡಾಕತ್ರಿ, ಅಂದ್ರೆ ಜಾಸ್ತಿ ಆಕತಿ, ಭಾಳ ಆಕತಿ. ಬಲ್ತಿಲ್ಲ, ಎಳೇದೈತಿ. ಆದ್ರೆ ಏನಂತ ಹೇಳಿದ್ರೆ ನಾನೀಗ ಬಿಟ್ಟೆ ಅಂತಂದ್ರೆ ಮತ್ತು ಏನಾರ ದನ ಅನಾರ ಮಂಗ್ಯಾನಾರ ಏನಾರ ಬಂತು ಅಂತಂದ್ರೆ ಮತ್ತು ಅದಷ್ಟೂ ನಮ್ಮ ಕೈ ಸಿಗಂಗಿಲ್ಲ. ಇಷ್ಟು ದಿನ ಮಾಡಿದ್ದೆಲ್ಲ ವ್ಯರ್ಥ ಆದಂಗೆ ಆಕತಿ. ದಿನ ಅದಕ್ಕೆ ನೀರು ಹಾಕೋದು ಬೆಳೆಸೋದು ಮಾಡಿದ್ದೆಲ್ಲ ವ್ಯರ್ಥ ಆಕತಿ. ಬೇಡ, ಆದಷ್ಟಾಗಲಿ ಅಂಥೇಳಿ ನಾನು ಇವತ್ತು ಅದನ್ನು ಹರಿಯತ್ತಿದ್ದೆ ನೋಡಿರಿ. ಸಂಜೆ ಮುಂದೆ ನಾಲ್ಕು ಗಂಟೆದಿಂದ ಇದನ್ನು ಈ ಕೆಲಸ ಮಾಡ್ಕೊಳಕತ್ತಿದ್ದೆ. ನಾಲ್ಕು ಗಂಟೆ ಮೇಲೆ ಆಗೈತೆ ನೋಡಿರಿ. ಸೃಜನ ಸ್ಕೂಲಿಗೆ ಹೋಗಿ ಬಂದಿದ್ದ. ಬಂದ ಮೇಲೆ ನಾ ಇದನ್ನೆಲ್ಲನೂ ಮಾಡ್ಕೊಳಕತ್ತಿದ್ದೆ. ಮತ್ತು ಲೇಟ್ ಅಂದ್ರೆ ಈ ಆರು ಗಂಟೆ ನಂತರ ಹೊತ್ತು ಮುನುಗು ಹೊತ್ನ್ಯಾಗ ಈ ರೀತಿ ಎಲ್ಲ ಏನೇ ಗಿಡಗಳದಾಗಿನ ಹೂವಾಗಲಿ ಈ ರೀತಿ ಸೊಪ್ಪೆಲ್ಲ ಕೀಳಬಾರ್ದು ಅಂಥೇಳಿ ಹೇಳ್ತಿರ್ತಾರೆ. ಹಾಗಾಗಿ ನಾನೊಂದು ಸ್ವಲ್ಪ ಲಘುನನ ಇದನ್ನು ಕಿತ್ಕೊಳತ್ತಿದ್ದೆ ನೋಡಿರಿ. ಭಾಳ ದಿನ ಆಗಿತ್ತು ಕಿತ್ಕೋಬೇಕು ಅದನ್ನು. ಏನ ಏನಾರ ದನ ಅದು ಹಾಳು ಮಾಡ್ತಾವೆ, ಕೀಳಬೇಕು, ಪಲ್ಯ ಮಾಡಬೇಕು ಅಂಥೇಳಿ ಅಂದ್ಕೊಳ್ಳೋದು ಬಿಡೋದು ಆಗಿತ್ತು. ಇವತ್ತಿಲ್ಲ ಬರೀ ಅನ್ಕೊತ ನಾನು ಬಿಟ್ಟೆ ಅಂತಂದ್ರೆ ಮತ್ತು ಅದೇ ರೀತಿ ಏನಾರ ದನಾರ ಏನಾರ ಹಾಳು ಮಾಡ್ತಾವು, ಹರ್ದ ಬಿಡೋಣ ಆಗಿದ್ದಾಗಲೇ ಅಂಥೇಳಿ ಹರ್ಕೊಳತ್ತಿದ್ದೆ ನೋಡಿರಿ. ಅಲ್ಲಿ ಸೃಜನನು ಬಂದಿದ್ದ ಹರಿಯು ಅಂತ ಹೇಳಿದ್ರೆ ಒಂದು ಹದಿನಾರು ಪ್ರಶ್ನೆ ಕೇಳ್ತಾನೆ ರೀ ಅದಕ್ಕೆ. ಏನಂತ ಹೇಳಿದ್ರೆ ಹರಿಯು ಅಂತ ಹೇಳಿದೆ. ಸ್ವಲ್ಪ ಕಿತ್ತಂಗೆ ಮಾಡಿದ್ದ ಅದನ್ನು. ಆಮೇಲೆ ಅಯ್ಯೋ ಮಮ್ಮಿ ಇದ್ರಾಗ ಮುಳ್ಳದಾವು ಅಂತಂದ. ಹೌದು ಮುಳ್ಳಿರ್ತಾವೆ ಗಿಡದಾಗ, ಸ್ವಲ್ಪ ನೋಡ್ಕೊಂಡು ಹರಿ, ಮ್ಯಾಲಿಂದ ತಪ್ಲ ಅಷ್ಟೇ ಹರಿ ಅಂತ ಹೇಳಿದೆ. ಮುಳ್ಳಿರ್ತೈತೆ ರೀ ಇದು ಪುಂಡಿ ಸೊಪ್ಪಿನ ಗಿಡದಾಗ ಮುಳ್ಳಿರ್ತೈತಿ, ಮುಳ್ಳೈತಿ ಅಂತಂದ. ಆಮೇಲೆ ಮತ್ತೆ ಕೇಳ್ತಾನೆ, ಇದ್ರಾಗ ಯಾಕೆ ಮುಳ್ಳಿರ್ತೈತಿ ಅಂತ ಹೇಳಿ. ಇದಕ್ಕೆ ಏನು ಆನ್ಸರ್ ಮಾಡ್ಬೇಕ್ರಿ ಅಂತ ನನಗೆ ಗೊತ್ತನ ಆಗವಲ್ದು. ಮುಳ್ಳು ಯಾಕೆ ಇರ್ತೈತಿ ಅಂದ್ರೆ ನಾ ಏನು ಹೇಳ್ಬೇಕು ರೀ ಅವಂಗೆ. ಹಂಗೆ ಇದು ಒಂದು ಅಂತಲ್ಲ, ಸಿಕ್ಕಾಪಟ್ಟೆ ಇಂಥ ಕ್ವಶನ್ ಕೇಳ್ತಿರ್ತಾನೆ ರೀ. ಅವಂಗೆ ಆನ್ಸರ್ ಮಾಡಾಕ ಪಟ್ಟಂತ ಆನ್ಸರ್ ಮಾಡಾಕ ಬರಂಗಿಲ್ಲ, ಅಂಥವು ಕ್ವಶನ್ ಕೇಳ್ತಿರ್ತಾನೆ. ಏನೇನಾರ ಇದ್ರಾಗ ಯಾಕೆ ಮುಳ್ಳೈತಿ, ಅದು ಯಾಕೆ ಹಂಗೆ, ಇದು ಯಾಕೆ ಹಂಗೆ, ಹಿಂಗೆ ಒಟ್ಟು ಅವ್ಗೆ ಏನಾರು ನಾವು ಏನಾರು ಒಂದು ಹೇಳಿದ್ವಿ ಅಂತಂದ್ರೆ ಅದನ್ನು ನಾವು ವಾಪಸ್ ಅವ್ನಿಗೇನು ಹೇಳಿರಬಾರ್ದು, ಆ ರೀತಿ ಒಂದಷ್ಟು ಕ್ವಶನ್ ಕೇಳಿಬಿಡ್ತಾನೆ ರೀ. ಇದು ಅಂತಲ್ಲ, ಇಂಥವು ಭಾಳ ಕೆಲಸ ಮಾಡಿರ್ತಾನೆ, ನೆನಪಿರಂಗಿಲ್ಲ ನನಗೆ ಅಷ್ಟು ನಿಮ್ಮ ಜೊತೆಗೆ. ಮತ್ತೇನಾರ ಅಂಥವು ಹೇಳಿದಂದ್ರೆ ಶೇರ್ ಮಾಡ್ಕೊತೀನಿ. ನಿಮ್ಮ ಮನ್ಯಾಗಿನ ಮಕ್ಕಳು ಇದೇ ರೀತಿನೇ ಕೇಳ್ತಾರೋ ಅಂತಂದರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಎಲ್ಲ ಸೊಪ್ಪೆಲ್ಲ ಹರ್ಕೊಳತ್ತಿದ್ದೆ ನೋಡಿರಿ. ಅದು ಗಿಡ ಎಲ್ಲ ಬೆಳೆದಾಗ ಮನ್ಯಾಗೆಲ್ಲ ನಾವು ನಾವು ಹಚ್ಚಿ ಬೆಳೆಸಿ ಅದನ್ನು ಹರಿಯುವಾಗ ಆಗುವಂಥ ಒಂದು ಖುಷಿನೇ ಬೇರೆ ನೋಡಿರಿ. ಹಂಗೆ ಅಲ್ಲಿ ಗುಬ್ಬಿನೂ ಆಕಿದು ಒಂದು ಕಾಟ ನಂಗೆ, ಅಲ್ಲೆಲ್ಲ ಇಟ್ಕೊಂಡು ವಿಡಿಯೋ ಮಾಡತ್ರ ಮಾಡಕ್ಕೆ ಕೊಡಾತಿರ್ಲಿಲ್ಲ. ಹಾಗೂ ಹಿಂಗೂ ಅವರಿಬ್ಬರದ್ದು ಕಾಟ ತಡ್ಕೊಂಡು ನಾನು ಹೆಂಗೆಂಗೋ ಸೊಪ್ಪು ಕಿತ್ಕೊಳಕತ್ತಿದ್ದೆ ನೋಡಿರಿ. ಆಕಿನೂ ಇದ್ಲು ಅಲ್ಲೇ. ಒಟ್ಟು ಇವತ್ತು ಈ ಕೆಲಸನ ಮಾಡ್ಕೊಳಬೇಕು ಅಂಥೇಳಿ ಎಲ್ಲನೂ ಕಿತ್ಕೊಳಕತ್ತಿದ್ದೆ ನೋಡಿರಿ. ಹೆಂಗಂತ ಹೇಳಿದ್ರೆ ಸಂಜೆ ಮುಂದೆ ಈಗ ನಾನು ಏನಾರ ಈ ಪುಂಡಿ ಸೊಪ್ಪಿನ ಪಲ್ಯ ನಾನು ಸಂಜೆ ಮುಂದೆ ಮಾಡ್ಬೇಕಂತ ಹೇಳಿ ಅನ್ಕೊಳನ ಈಗ ನಾನು ಅದನ್ನು ಕಿತ್ಕೊಳಕತ್ತಿದ್ದೆ ನೋಡಿರಿ. ಈಗ ನಾ ಏನು ಬೆಳಿಗ್ಗೆಲ್ಲ ಮಾಡಿದ್ರೆ ಅದು ಭಾಳ ಆಗೋದಿಲ್ಲ ರೀ, ಸ್ವಲ್ಪ ಅಂದ್ರೆ ಸ್ವಲ್ಪ ಆಕೈತೆ. ಭಾಳ ಅಂದ್ರೆ ಒಂದು ಎರಡು ರೊಟ್ಟಿ ತಿನ್ನೋಕೆ ಆಗುವಷ್ಟು ಪಲ್ಯ ಆಕತ್ರಿ ಅದ್ರಾಗ ಅಷ್ಟೆ, ಅದಕ್ಕಿಂತ ಜಾಸ್ತಿ ಆಗಂಗಿಲ್ಲ. ಹಾಗಾಗಿ ಹೆಂಗೂ ಬೆಳಿಗ್ಗೆ ಮಾಡಿದ್ವ ರೊಟ್ಟಿ ಇದ್ದು ರೀ ಸಂಜೆ ಮುಂದೆ ಅದ್ರಾಗ ಆದ್ರೆ ಸಾಕಲ್ಲ. ಈಗ ಬೆಳಿಗ್ಗೆಲ್ಲ ಮಾಡಿದ್ರಂತೂ ಅದು ಆಗಂಗಿಲ್ಲ, ರಾತ್ರಿಗೆ ಆದ್ರೆ ಸರಿಯಾಗಿ ಬಿಡ್ತೈತೆ ಅಂತ ಹೇಳಿ ಅಂದ್ಕೊಂಡು ಕಿತ್ಕೊಂಡೆ ನೋಡಿರಿ. ಕಿತ್ಕೊಂಡು ಬಂದು ಈಗ ನಾ ಏನಂತ ಹೇಳಿದ್ರೆ ಸಂಜೆ ಮುಂದೆ ಈ ವಿಡಿಯೋನ ನಾನು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದು ನೋಡಿರಿ. ಎಲ್ಲ ಕಸ ಹೊಡೆದು ದೀಪ ಹಚ್ಚಿ ಆದ್ಮೇಲೆ ನಾನು ಪಲ್ಯ ಎಲ್ಲ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಹಂಗೆ ಅದನ್ನೆಲ್ಲನೂ ತೊಳ್ಕೊಬೇಕಂತ ಹೇಳಿ ತೊಳ್ಯಾತಿದ್ದೆ ನೋಡಿರಿ. ಯಾ ಹಂಗೆ ಏನು ಅನ್ನಿಸ್ತಂತಂದ್ರೆ ಎಲ್ಲ ತೊಳೀನ್ ಸ್ವಲ್ಪ ಒಂದ್ಸಲ ಮೈಂಡಿಗೆ ಏನು ಬಂತು, ಇಲ್ಲೇ ಮನ್ಯಾಗ ಬೆಳೆದಿದ್ದೆಲ್ಲ ಯಾಕೆ ತೊಳಿದು ಅಂಥೇಳಿ ಅನ್ನಿಸ್ತ್ರಿ. ಆಮೇಲೆ ತೊಳಿಬೇಕಂಥೇಳಿ ತೊಳ್ಯಾತೀನಿ ನೋಡಿರಿ. ಅದ್ರಾಗ ಮನ್ಯಾಗ ಬೆಳೆದಿದ್ದಂಥೇಳಿ ಅನ್ಕೊತೀವಿ, ಎಷ್ಟು ಹೊಲ್ಸೈತೆ ಅಂಥೇಳಿ. ನಮ್ಮ ಗುಬ್ಬೆದಾಳ್ರಿ ಸಿಕ್ಕಾಪಟ್ಟೆ ಕಾಟ ಕೊಡತ್ತಾಳ ನೋಡ್ರಿ. ಇದು ಇಲ್ಲೇ ದಾಳ ವಾಯ್ಸ್ ಓವರ್ ಕೊಡುವಾಗೂ ಕಾಟ ಕೊಡ್ತೈತೆ ನಮ್ಮ ಗುಬ್ಬಿ. ಮತ್ತು ನೋಡಿರಿ, ಇದು ನಾವಿನ್ನು ಹೊರಗಿಂದ ತಂದಿದ್ದೆಲ್ಲ ಎಷ್ಟು ಧೂಳು ಇರಬಾರ್ದು, ಎಷ್ಟು ಗಲೀಜು ಇರಬಾರ್ದು ಅದ್ರಾಗ ಅಂಥೇಳಿ ಅನ್ನಿಸ್ತ್ರಿ ನನಗೆ. ಬರೀ ಇಲ್ಲೇ ನಾವು ಎಲ್ಲೂ ಅಲ್ಲ, ಇಲ್ಲೇ ಮನ್ಯಾಗ ಬೆಳೆದಂಥದ್ದು ಅದ್ರಾಗ ಎಷ್ಟು ಗಲೀಜು ಅಂಥೇಳಿ ಅನ್ಸಾತೈತೆ ನಮ್ಗೆ. ಹಂಗೆ ಹಂಗೆ ಅನ್ನಿಸ್ತು ನೋಡಿರಿ. ಏನಂತ ಹೇಳಿದ್ರೆ ಮನ್ಯಾಗ ಇಲ್ಲೇ ಎಲ್ಲೂ ನಾವು ಬೆಳೆದಂಥದ್ದು ಇದ್ರಾಗ ಇಷ್ಟು ನಮ್ಗೆ ಎಲ್ಲ ಡಸ್ಟ್ ಐತೆ ಅಂತಂದ್ರೆ ಇನ್ನು ಹೊರಗಿಂದ ತೊಗೊಂಡು ಬಂದು ಮಾಡ್ತಿರ್ತೀವಿ ನೋಡಿರಿ ಸೊಪ್ಪು ತರಕಾರಿ ಎಲ್ಲ, ಅದ್ರಾಗೆಲ್ಲ ಎಷ್ಟು ಇರಬಾರ್ದಲ್ಲ ಅಂಥೇಳಿ ಒಂದ್ಸಲ ವಿಚಾರ ಬಂದು ಹೋತ್ರಿ ತಲೆಗೆ. ಹಂಗೆ ಇದನ್ನು ಮತ್ತೊಂದು ಸಲ ತೊಳ್ಕೊಂಡೆ, ಯಾಕಂದ್ರೆ ಅದ್ರಾಗ ನೋಡಿದ್ರಲ್ಲ ಹೆಂಗಿತ್ತು, ಹಾಗಾಗಿ ಮತ್ತೊಂದು ಸಲ ತೊಳೆದು ಪಲ್ಯ ಎಲ್ಲ ಮಾಡ್ಕೋಬೇಕು ಅಂಥೇಳಿ ಈಗ ಅದನ್ನು ನಾನೇನಿಲ್ಲ ರೀ ತೊಳೆದು ಫಸ್ಟ್ ನಾವು ಅದನ್ನು ನೀರೊಳಗೆ ಹಾಕಿ ಕುದಿಸ್ಕೊಳಕ್ಕೆ ಇಟ್ಕೋಬೇಕ್ರಿ. ಫಸ್ಟ್ ಟೈಮ ಮಾಡುವಾಗ ಯಾರು ಮಾಡತ್ತಿದ್ರಿ ಅಂದರೆ ಈ ರೀತಿ ಫಸ್ಟ್ ಏನಂದ್ರೆ ಸ್ವಲ್ಪ ನೀರು ಹಾಕಿ ಅದನ್ನು ನಾವು ಕುದಿಸ್ಕೋಬೇಕ್ರಿ. ಹಂಗೆ ನಾನು ಈ ಪಲ್ಯನ ಒಂದು ಸ್ವಲ್ಪ ನನ್ನ ಹಿಂದಿನ ವಿಡಿಯೋದಾಗೂ ನಾನು ಶೇರ್ ಮಾಡ್ಕೊಂಡಿದ್ದೆ ಐತ್ರಿ. ಯಾವಾಗಾರ ನಾನು ಮಾಡ್ಕೊಂಡಿದ್ದು ಮಾಡ್ಕೊಳಕತ್ತಿದ್ದೆ ಅಂದ್ರೆ ಅವಾಗೆಲ್ಲ ಈ ವಿಡಿಯೋ ಮಾಡ್ಕೊಂಡಿರ್ತೇನೆ ಆಲ್ಮೋಸ್ಟ್. ಹಂಗೆ ನೋಡಿರಿ, ಅದಕ್ಕೆ ಏನೇನೆಲ್ಲ ಬೇಕು ಅಂಥೇಳಿ ಈ ರೀತಿ ಒಂದು ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಅದಕ್ಕೆ ಏನಂತಂದ್ರೆ ರವೆ, ಶೇಂಗಾ, ಇದು ಮೂರು ಭಾಳ ಬೇಕ್ರಿ ಅದು ಬೇಕಾಗಿರುವಂಥದ್ದು. ನೋಡಿರಿ, ಈ ರೀತಿ ಒಂದು ಕುದಿ ಕುದಿಸಿ ಆದ್ಮೇಲೆ ಅದನ್ನು ಬಸ್ಕೊಂಡು ಆಮೇಲೆ ನಾವು ಅದಕ್ಕೆ ಈ ರೀತಿ ಒಗ್ಗರಣೆ ಕೊಟ್ಕೊಳ್ಳೋದು ನೋಡಿರಿ. ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಶೇಂಗಾ, ರವೆ ಎಲ್ಲನೂ ಹಾಕ್ಕೋಬೇಕ್ರಿ. ನಾನು ಏನಂತಂದ್ರೆ ಸ್ವಲ್ಪ ಜಾಸ್ತಿನ ಹಾಕ್ಕೊಳತ್ತೇನೆ ನೋಡಿರಿ, ರವೆ ಆಗಲಿ ಆಮೇಲೆ ಶೇಂಗಾ ಆಗಲಿ ಇದನ್ನೆಲ್ಲನೂ ಒಂದು ಸ್ವಲ್ಪ ಜಾಸ್ತಿನ ನಾನು ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ಯಾಕಂತಂದ್ರೆ ಸೊಪ್ಪು ಸ್ವಲ್ಪ ಇತ್ತಲ್ರಿ, ಅದು ಬ ಒಂದು ಸ್ವಲ್ಪ ಆಕತ್ರಿ. ಅದು ಎಷ್ಟು ಸೊಪ್ಪು ನಾವು ಎಷ್ಟು ಮಾಡಿದ್ರೂ ಸೊಪ್ಪಿನ ಪಲ್ಯ ಆಗೋದು ಒಂದು ಸ್ವಲ್ಪ, ಹಾಗಾಗಿ ಸ್ವಲ್ಪ ಆಕತಿ ಅಂಥೇಳಿ ಒಂದು ಸ್ವಲ್ಪ ಜಾಸ್ತಿ ಆಗಲಿ ಅಂಥೇಳಿ ರವೆ ಎಲ್ಲನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಮ್ಯಾಲೆ ಈ ರೀತಿ ಎಣ್ಣೆ ಹಾಕ್ಕೊಂಡು ಈಗ ಅದನ್ನು ಚಲೋ ತೆಂಗೆ ಮಿಕ್ಸ್ ಮಾಡ್ಕೊತೇನೆ ನೋಡಿರಿ ನಾನು. ಈ ರೀತಿಯಾಗಿ ಮಾಡ್ಕೊಳ್ಳೋದು. ಇದಕ್ಕೆ ರುಚಿ ಕೊಡೋದನ್ನು ಹಸಿಮೆಣ್ಸಿನ್ಕಾಯಿ, ಶೇಂಗಾ, ಬೆಳ್ಳುಳ್ಳಿ, ಆಮೇಲೆ ಎಣ್ಣೆ ಇದೆಲ್ಲ ಹಾಕಿ ಮಾಡ್ತೀವಲ್ಲ, ಅದೊಂಥರ ರುಚಿನ ಬೇರೆ ಆಗಿರ್ತೈತೆ ರೀ. ಇದ್ರ ಜೊತೆ ಕಾಂಬಿನೇಷನ್ ಅಂದ್ರೆ ಜೋಳದ ರೊಟ್ಟಿ ನೋಡಿರಿ. ನಾನು ಬೆಳಿಗ್ಗೆ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ರಿ ರೊಟ್ಟಿ, ಅದ್ರಾಗ ಬರ್ತೈತೆ ಅನ್ನೋದಕ್ಕೆ ನಾನು ಇದನ್ನು ಸಂಜೆ ಮುಂದೆ ಪಲ್ಯನ ಮಾಡ್ಕೊಳತ್ತಿದ್ದೆ ನೋಡಿರಿ. ಮಸ್ತಾಗಿ ಆಗಿರ್ತೈತೆ ಪಲ್ಯ ಮಾತ್ರ, ಟೇಸ್ಟ್ ಮಾತ್ರ ಸೂಪರಾಗಿರ್ತೈತೆ. ನಮ್ಮ ಕಡೆ ಹುಬ್ಳಿ ಧಾರವಾಡ ಸೈಡ್ ಅಂದ್ರೆ ಉತ್ತರ ಕರ್ನಾಟಕ ಸೈಡ್ ಸ್ಪೆಷಲ್ ಡಿಶ್ ಅಂತಲೇ ಹೇಳ್ಬೋದು ರೀ ಇದು. ಇದಕ್ಕೆ ಈಗೇನಿಲ್ಲ ರೀ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಆಮೇಲೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಪಲ್ಯ ಅಂತೂ ರೆಡಿ ಆಕ್ಕತ್ ನೋಡಿರಿ. ಹಂಗೆ ಈ ಇದು ಎಲ್ಲ ನಾನು ಮಾಡ್ಕೊಂಡಿದ್ದೆ ಶುಕ್ರವಾರದ ವ್ಲಾಗ್ ರೀ ಇದು. ಆಮೇಲೆ ಈಗ ಇದೇನೈತಲ್ರಿ, ಇದು ಶನಿವಾರ ಬೆಳಗ್ಗಿಂದ ಮತ್ತೆ ನಾನು ಕಂಟಿನ್ಯೂ ಮಾಡ್ಕೊಂಡೇನೆ ನೋಡಿರಿ ಇದನ್ನು. ಶನಿವಾರ ಬೆಳಿಗ್ಗೆ ಎದ್ದು ಕೂಡಲೇ ಅಂತಂದ್ರೆ ಸೃಜನಂದು ಸ್ಕೂಲ್ ಇತ್ತಲ್ರಿ, ಹಾಗಾಗಿ ಅವ್ನಿಗೆ ಬಾಕ್ಸಿಗೆ ಹಾಕಾಕಂತ ಹೇಳಿ ನಾನಿವತ್ತು ಹಿಟ್ಟಿನ ದೋಸೆ ಮಾಡಬೇಕು ಅಂಥೇಳಿ ಅವ್ನ್ಗೆ ಸ್ವಲ್ಪ ದೋಸೆ ಅವಂಗೆ ಸೇರಿನೂ ಸೇರ್ತಾವ್ರಿ ಜಾಸ್ತಿ. ಆಮೇಲೆ ನನಗೂ ಮಾಡಕ್ಕೆ ಲಘು ಲಘುನೂ ಆಕ್ಕತಿ, ಅವಂಗೆ ಬಾಕ್ಸಿಗೂ ಆಕ್ಕತಿ, ಆಮೇಲೆ ತಿನ್ನೋಕ್ಕೂ ಆಕ್ಕತಿ ಅಂಥೇಳಿ ನಾನು ಈ ರೀತಿ ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಇದು ಪುಳಿಯೋಗರೆ ರೀ, ಮನೆಯಾಗನ ಅವಂಗೆ ರೈಸಿಗೆ ಕಲ್ಸಾಕಂತ ಹೇಳಿ ಈ ರೀತಿ ಪುಳಿಯೋಗರೆನೂ ಮಾಡ್ಕೊಂಡಿತ್ತು. ಆಮೇಲೆ ನಾನು ದೋಸೆಗೆ ಎಲ್ಲನೂ ಹಾಕಿದ್ದೆ ರೀ. ಏನಂತ ಹೇಳಿದ್ರೆ ಉಳ್ಳಾಗಡ್ಡಿ, ಕ್ಯಾರೆಟು ಎಲ್ಲನೂ ಹಾಕಿ ಮಾಡಿದ್ದೆ ನೋಡಿರಿ ಅವ್ನ ಬಾಕ್ಸಿಗೆ. ಅದೇನು ಪುಳಿಯೋಗರೆ ಮನ್ಯಾಗನ ಮಾಡ್ಕೊಂಡಿದ್ದೆ ಅದನ್ನು. ಆಮೇಲೆ ದೋಸೆ ಅವಂಗೆ ಮಾಡಿ ಸೃಜನಂದೆಲ್ಲ ಮುಗಿಸಿ ಸೃಜನಂದೆಲ್ಲ ಸ್ಕೂಲಿಗೆ ಕಳಿಸಿ ಆದಮೇಲೆ ನಂದೆಲ್ಲ ರುಟೀನೆಲ್ಲ ಮುಗಿಸ್ಕೊಂಡಾದ್ಮೇಲೆ ಮತ್ತು ನಾನು ಇದೊಂದು ಡಬ್ಬಿ ನೀರು ತುಂಬ್ಕೊಂಡ್ರಾತು ಅಂತ ಹೇಳಿ ನೀರು ತುಂಬ್ಕೊಳಕ್ಕೆ ಬರಾತಿದ್ದೆ ನೋಡಿರಿ. ನಮ್ಮ ಗುಬ್ಬಿ ಕಾಟ ಎಲ್ಲಿ ಹೊಕ್ಕನ ಅಲ್ಲಿ ಬರ್ತಿರ್ತಾಳೆ. ಈಗ ಹೆಂಗಂತಂದ್ರೆ ನಾನು ಒಳಗೆಲ್ಲ ನೀರು ತುಂಬಿ ಟಾಕೆದಾಗ ತುಂಬಿಡೋದು, ಕೊಡದಾಗ ತುಂಬಿಡೋದು ಎಲ್ಲನೂ ಈಗಂತೂ ಕ್ಯಾನ್ಸಲ್ ಮಾಡಿಬಿಟ್ಟೇನಿ ರೀ. ಏನಂತ ಹೇಳಿದ್ರೆ ನಾನು ಎಷ್ಟೋ ಕೊಡ ತುಂಬಿಡಲಿ, ಎಷ್ಟೋ ಟಾಕೆ ತುಂಬಿಡಲಿ, ಕಿಚನ್ನಾಗ ಮ್ಯಾಲೆ ಇಡಾಕ ಜಾಗ ಇಲ್ಲರಿ, ಕೆಳಗಿಡ್ಬೇಕು. ಕೆಳಗಿಟ್ಟೆ ಅಂತಂದ್ರೆ ಎಲ್ಲನೂ ಕೊಡಕ್ಕೆ ನಾ ಕೊಡ ತುಂಬಿಟ್ಟಿರ್ತೀನಿ. ಅದಕ್ಕೆ ನಾ ಏನೇ ಮುಚ್ಚಲಿ ಅದನ್ನು ತೆಗೆದು ಅದ್ರಾಗೆಲ್ಲ ಕೈ ಹಾಕಿ ಆ ನೀರೆಲ್ಲ ವೇಸ್ಟ್ ಮಾಡ್ತಾಳೆ. ಟಾಕೆನೂ ಹಂಗೆ, ಟಾಕೆ ಬಾಯಿನೂ ತೆಗಿತಾಳು, ಅದ್ರಾಗೂ ಕೈ ಹಾಕೋದು ಇಲ್ಲ ಏನಾರು ಹಾಕೋದು, ಗಲೀಜು ಮಾಡೋದು ಹಿಂಗೆ ಮಾಡ್ತಾಳೆ. ಹೀಗಾಗಿ ನಾನೀಗ ಕೊಡ ಬಿಟ್ಟು ಈ ಒಂದು ಕ್ಯಾನ್ ತುಂಬಿಡಾತೇನೆ ನೋಡಿರಿ. ಹಂಗೆ ಮತ್ತು ಇದೇನಂತಂದ್ರೆ ಮಧ್ಯಾಹ್ನ ಮಧ್ಯಾಹ್ನ ನಾನು ರೈಸಿಗೆ ಸ್ವಲ್ಪ ಸಾಂಬಾರೆಲ್ಲ ಮಾಡ್ಕೊಳ್ಳೋನು ಅಂಥೇಳಿ ಮಾಡ್ಕೊಳತ್ತಿದ್ದೆ ನೋಡಿರಿ. ಅದಕ್ಕೆ ನಾನು ಏನೇನು ಹಾಕ್ಕೊಳತ್ತೀನಿ ಅಂದ್ರೆ ನಾನೀಗ ಟೊಮ್ಯಾಟೊ, ಆಮೇಲೆ ಒಂದು ಉಳ್ಳಾಗಡ್ಡಿ, ಸಣ್ಣ ಉಳ್ಳಾಗಡ್ಡಿ, ಆಮೇಲೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ ಎಲ್ಲನೂ ಫಸ್ಟ್ ಏನಂತಂದ್ರೆ.
ಟೊಮ್ಯಾಟೊ ಹಣ್ಣು ಚಲೋತ್ತಿಗೆ ಫಸ್ಟ್ ಹುರ್ಕೋಬೇಕ್ರಿ. ಫಸ್ಟ್ ಅದಷ್ಟು ಟೊಮ್ಯಾಟೊ ಹಣ್ಣು ಅಷ್ಟೇ ಹುರ್ಕೋಬೇಕು. ಅದು ಹುರ್ಕೊಂಡು ಆದಮೇಲೆ ನಾವೇನೈತಲ್ಲ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ, ಶುಂಠಿ ಅದನ್ನು ಒಂದು ಸ್ವಲ್ಪ ಹಾಕಿ, ಮತ್ತು ನಾ ಅದ್ರಾಗ ಏನಂತಂದ್ರೆ ಕರಿಬೇವನ್ನು ಹಾಕೇನಿ ರೀ. ಯಾಕಂದ್ರೆ ಕರಿಬೇವು ಮ್ಯಾಲೆ ಹಾಕಿದ್ವಿ ಅಂದ್ರೆ ತಿನ್ನಂಗಿಲ್ಲ, ಹಂಗೆ ತೆಗಿತಾರೆ. ಅದನ್ನ ಮಿಕ್ಸಿಗೆ ಹಾಕಿದ್ರಾತಂತ ಹೇಳಿ ನಾನೊಂದು ಸ್ವಲ್ಪ ಅದನ್ನು ಬಿಸಿ ಮಾಡಿಕೊಂಡು ಮಿಕ್ಸಿಗೆಲ್ಲ ಹಾಕಿ ಆಮೇಲೆ ನೋಡಿರಿ ಅದನ್ನೇನಿಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಕಾಯಿಸಿ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕಿ ಆಮೇಲೆ ಖಾರ, ಉಪ್ಪು, ಅರ್ಶಿಣ ಪುಡಿ. ಹಂಗೆ ಇದಕ್ಕೆ ಮೇನಾಗಿ ಬೇಕಾಗಿರೋದು ಅಂತಂದ್ರೆ ಬೆಲ್ಲ ರೀ. ಯಾಕಂದ್ರೆ ಟೊಮ್ಯಾಟೊ ಹಣ್ಣು ಹುಳಿ ಇರ್ತೈತಲ್ಲ ರೀ, ಹಾಗಾಗಿ ಇದಕ್ಕೊಂದು ಸ್ವಲ್ಪ ನಾವು ಬೆಲ್ಲ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಇಷ್ಟು ಸಖತ್ತಾಗಿರುವಂಥ ರಸಮ್ಮ ರೆಡಿ ಆಗಿಬಿಡ್ತೈತೆ ನೋಡಿರಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ನೋಡಿರಿ ರಸಮ್ಮ ರೆಡಿ ಆಯಿತು ಊಟಕ್ಕಂತೂ. ಈಗ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ನೋಡಿರಿ. So bye, take care.